ಕೊಂಡ್ಕೊಂತೀನಿ.
ಹ್ಮ್.
ನಮ್ಮ ಅಪ್ಪ ಬೇಕಿದ್ದು ನನಗೋಸ್ಕರ. ಕ್ಷಮಿಸಿ, ನಮ್ಮ ಮನೇಲಿ ನಮ್ಮಮ್ಮ ನಮ್ಮ ಅಣ್ಣನಕ್ಕಿಂತ ಜಾಸ್ತಿ ನನ್ನ ಪ್ರೀತಿಸಿದವ್ರು ನಮ್ಮಪ್ಪ. ಅವ್ರು ಇಲ್ಲದೆ ಒಂದು ತಿಂಗಳು ತುಂಬ ನರಳಾಡ್ಬಿಟ್ಟೆ, ಮನೆ ಬಿಕೋ ಅನ್ನೋದು ಬರ್ತಿದ್ದೆ. ಇಲ್ಲಿ ಹೇಳೋರು ಇನ್ನೇನು ಸ್ವಲ್ಪ ದಿನ ಬಂದ್ಬಿಡ್ತೀನಿ ಮನೆಗಂತ. ನಿನ್ನೆ ಹೇಳಿದ್ರು ನಂಗೇನೇ ಆದರೂ ಉಡುಪಿಗೆ ಕರ್ಕೊಂಡು ಹೋಗ್ಬೇಕಂತ. ಅವ್ರು ಹುಟ್ಟು ಬೆಳೆದ ಜಾಗ ಮನೆಯಲ್ಲಿದೆ, ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ.
ಹ್ಮ್.
ಇವಾಗ ಲಾಸ್ಟ್ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಾತು, ದೇಶ ಆಡ್ಬಿಡು ಮಗನೇ, ನಾನು ಇದ್ರೂ ಇಲ್ಲದೇ ಇದ್ರು ಅಂದ್ಬಿಟ್ಟು, ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡಲ್ಲ ಅಂದ್ಬಿಟ್ಟೆ.
ಹ್ಮ್.
ನಾನು ಇದ್ರೂ ಇಲ್ಲದೆ ನಾನು ನೋಡ್ತಾ ಇರ್ತೀನಿ, ಆಡ್ಬಿಡು ಮಗನೇ ಅಂದ್ಬಿಟ್ಟು. ಅಪ್ಪನಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಯಾಕಂದ್ರೆ ವಿರಾಟ್ ಕೊಹ್ಲಿ ಎಲ್ಲ ಅವನು ಟ್ರಿಪಲ್ ಆಡ್ಬಿಡ್ತೀನಿ ನಮ್ಮ ಅಪ್ಪನಿಗೋಸ್ಕರ, ಯಾರೂ ತಡೆಯೋಕ್ಕಾಗಲ್ಲ.
ಓಕೆ.
ಮುಂಚೆ ಹೋಗಿದ್ದಂತೆ ದೇವಸ್ಥಾನಕ್ಕೆ, ಅಲ್ಲ ನಮ್ಮ ಉಡುಪಿ ಅಲ್ಲ ಸೇಮ್ ಈ ಕಾಂತಾರ ಥರ ಆಗುತ್ತೆ. ಅಲ್ಲಿ ಕೇಳಿದ ಪ್ರಶ್ನೆ ಹಿಂಗಾಗಿದೆ ಅಂತ ಅವ್ರು ಹೇಳಿದ್ರು, ಏನು ಆ ಥರ ನಡೆಸ್ಕೊಡ್ತೀನಿ ಅಂತ. ದೇವ್ರ ದೈವ ಎರಡು ಮಾತು ಕೊಡ್ತು, ದೇವ್ರ ದೈವನೇ ಮಾತು ತಪ್ಪಿಟ್ರೆ ಹೆಂಗೆ ಅಂತ. ಇವಾಗ ಎಲ್ಲಿ ಆ ದೇವ್ರ, ಎಲ್ಲಿ ಆ ದೈವ, ಎಲ್ಲಿ ಹೋದ್ರು?
ಎಲ್ಲಿ ಮೇಡಮ್ ನೆಕ್ಸ್ಟ್ ಪ್ರಕ್ರಿಯೆಗಳು?
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬದುಕಿದ್ದಂಥ ಸಂದರ್ಭದಲ್ಲೇ 2-3 ವರ್ಷಗಳ ಕಾಲ ನರಕವನ್ನೇ ಕಂಡಿದ್ದಂಥ ನಟ Harish Roy ವಿಧಿವಶರಾಗಿದ್ದಾರೆ, ದುರಂತ ಅಂತ್ಯವನ್ನ ಕಂಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಮಲ್ಲಿ ಸಾಕಷ್ಟು ಮಂದಿ ಅವರನ್ನ ಬಾಲ್ಯದಿಂದಲೂ ಕೂಡ ಸಿನಿಮಾಗಳಲ್ಲಿ ನೋಡ್ಕೊಂಡು ಬಂದಿರ್ತೀರಿ. ಈಗಿನ ಜನರೇಷನ್ ಅವರು KGF ಸಿನಿಮಾದ ಚಾಚಾ ಪಾತ್ರದ ಮೂಲಕ ಅವರನ್ನ ಮೆಚ್ಕೊಂಡಿರ್ತೀರಿ. ಹೀಗಾಗಿ Harish Roy ಅವರ ಬಗ್ಗೆ ಒಂದಷ್ಟು ವಿಚಾರವನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಅದರ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಸಿನಿಮಾ ಇಂಡಸ್ಟ್ರಿ ಅವ್ರ ಜೊತೆಗೆ ನಿಂತ್ಕೊಂಡಿದ್ರೆ, ಎಲ್ಲರೂ ಕೂಡ ಸಹಾಯವನ್ನ ಮಾಡಿದ್ರೆ Harish Roy ಅವರನ್ನ ಬದುಕಿಸಬಹುದಿತ್ತು, ಉಳಿಸ್ಕೊಳ್ಬಹುದಿತ್ತು, ಆದರೆ ಅಂತಹ ಕೆಲಸ ಆಗ್ಲಿಲ್ಲ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಆದರೆ ವಾಸ್ತವ ವಿಚಾರ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅವರಿಗೆ ಚಿಕಿತ್ಸೆಯನ್ನ ಕೊಟ್ಟಿರುವಂತಹ ವೈದ್ಯರೇ ಮಾತನಾಡಿದ್ದಾರೆ. ಅವರಿಗೆ ಈ KGF 1 cinema ಮಾಡುವಂತ ಸಂದರ್ಭದಲ್ಲಿ ಸಣ್ಣದಾಗಿ ಗಡ್ಡೆ ಕಾಣಿಸ್ಕೊಳ್ಳುತ್ತೆ. ಆರಂಭದಲ್ಲಿ Harish Roy ಅದನ್ನ ನಿರ್ಲಕ್ಷಿಸಿರ್ತಾರೆ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಿರೋದಿಲ್ಲ. ಕಾರಣ, ಆ ಗಡ್ಡೆ ದೊಡ್ಡದಾಗ್ತಿತ್ತೆ ಹೊರತಾಗಿ ಅವರಿಗೆ ಯಾವುದೇ ನೋವು ಕೂಡ ಬರ್ತಾ ಇರೋದಿಲ್ಲ. ಆನಂತರ ಹರೀಶ್ ರಾಯ್ಗೆ ಗೊತ್ತಾದಂಥ ವಿಚಾರ ಅಂದ್ರೆ ಅವರಿಗೆ ಥೈರಾಯ್ಡ್ ಕ್ಯಾನ್ಸರ್ ಇದೆ ಎನ್ನುವಂಥ ಸಂಗತಿ. ಆದ್ರೆ ಆ ಸಂದರ್ಭದಲ್ಲಿ ಅವರು ಮಕ್ಕಳು ಚಿಕ್ಕವರು ಇರ್ತಾರೆ, ಸಂಸಾರವನ್ನ ನಿಭಾಯಿಸುವಂತ ಸವಾಲಿರುತ್ತೆ, ಒಂದಷ್ಟು ಸಿನಿಮಾ ಆಫರ್ಗಳು ಕೂಡ ಇರುತ್ತೆ. ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಫೈನಾನ್ಷಿಯಲಿ ಅವರು ಸ್ಟ್ರಾಂಗ್ ಕೂಡ ಆಗಿರೋದಿಲ್ಲ. ಆ ಕಾರಣಕ್ಕಾಗಿ ಅವರು ಚಿಕಿತ್ಸೆಯನ್ನ ಮುಂದೂಡ್ತಾನೆ ಬರ್ತಾರೆ. ಅಂತಿಮವಾಗಿ ಅವರು ಟ್ರೀಟ್ಮೆಂಟ್ಗೆ ಆಸ್ಪತ್ರೆಗೆ ದಾಖಲಾಗುವಂತಹ ಸಂದರ್ಭದಲ್ಲಿ, ಅಂದ್ರೆ ಕಿದ್ವಾಯಿ ಆಸ್ಪತ್ರೆಗೆ ಹೋಗುವಂತಹ ಸಂದರ್ಭದಲ್ಲಿ ಅವರ ಕ್ಯಾನ್ಸರ್ ಅಂದ್ರೆ ಥೈರಾಯ್ಡ್ ಕ್ಯಾನ್ಸರ್ ಫೈನಲ್ ಸ್ಟೇಜ್ ಅಥವಾ 4th ಸ್ಟೇಜ್ಗೆ ಬಂದಾಗಿರುತ್ತೆ. ಹೀಗಾಗಿ ವೈದ್ಯರು ಹೇಳ್ತಿರೋದೇನಪ್ಪಾ ಅಂದ್ರೆ, ಹರೀಶ್ ರಾಯ್ರನ್ನ ಉಳಿಸುವಂತಹ ಸಾಧ್ಯತೆ ಅಥವಾ ಪೂರ್ತಿ ಗುಣಪಡಿಸುವಂತಹ ಸಾಧ್ಯತೆ ತೀರಾ ತೀರಾ ಕಡಿಮೆ ಇತ್ತು. ಆದರೆ ಹಣಬಲದಿಂದ ಚಿಕಿತ್ಸೆಯ ಮೂಲಕ ಅವರ ಸಾವನ್ನ ಒಂದಷ್ಟು ವರ್ಷಗಳ ಕಾಲ ನಾವು ಮುಂದೂಡಬಹುದಿತ್ತು ಅಥವಾ ತಳ್ಳಬಹುದಿತ್ತು, ಅದಕ್ಕೆ ಮಾತ್ರ ಅವಕಾಶ ಇತ್ತು.
ಅವರು ಆರಂಭದಲ್ಲಿ ಚಿಕಿತ್ಸೆಯನ್ನ ತೆಗೆದುಕೊಂಡಿದ್ರೆ, ಅಂದ್ರೆ ಗಡ್ಡೆ ಚಿಕ್ಕದಾಗಿರೋ ಸಂದರ್ಭದಲ್ಲಿ ಅವ್ರು ಎಚ್ಚೆತ್ಕೊಂಡಿದ್ರೆ, ಅಥವಾ ಕ್ಯಾನ್ಸರ್ ಫಸ್ಟ್ ಸ್ಟೇಜ್ ಅಲ್ಲಿ ಇದ್ದಾಗಲೇ ಅವ್ರು ಆಸ್ಪತ್ರೆಗೆ ಬಂದಿದ್ರೆ ಅವ್ರನ್ನ ಉಳಿಸಬಹುದಿತ್ತು. ಆದ್ರೆ ಅವ್ರು ಬರುವಷ್ಟರಲ್ಲೇ ಫೋರ್ತ್ ಸ್ಟೇಜ್ಗೆ ಬಂದಾಗಿತ್ತು. ಹೀಗಾಗಿ ಉಳಿಸುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇತ್ತು ಅಂತ ಹೇಳಿ. ಹಾಗೆ ಅವರ ನೆರವಿಗೆ ಸಿನಿಮಾ ಇಂಡಸ್ಟ್ರಿ ಬಂದಿಲ್ಲ ಅನ್ನೋದು ಕೂಡ ಸುಳ್ಳು ಮಾಹಿತಿ. ನಟ ಯಶ್ ಸೇರಿದಂತೆ, ಧ್ರುವ ಸರ್ಜಾ ಸೇರಿದಂತೆ ಸಾಕಷ್ಟು ನಟರು ಅವರ ಸಹಾಯಕ್ಕೆ ನಿಂತ್ಕೊಂಡಿದ್ರು. ಸಿನಿಮಾ ಇಂಡಸ್ಟ್ರಿಯ ಬೇರೆ ಬೇರೆಯವರು ಜೊತೆಗೆ ಇಂಡಸ್ಟ್ರಿ ಅಲ್ಲದೆ ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಅವರಿಗೆ ಸಹಾಯದ ನೆರವು ಸಿಕ್ಕಿತ್ತು. ಆ ಕಾರಣಕ್ಕಾಗಿ ಒಂದಷ್ಟು ವರ್ಷಗಳ ಕಾಲ ಅವರು ನೀಟಾಗಿ ಚಿಕಿತ್ಸೆಯನ್ನು ಪಡ್ಕೊಳ್ಳೋಕ್ಕೂ ಅವಕಾಶ ಸಿಕ್ತು. ಅದೇ ರೀತಿಯಾಗಿ ಚಿಕಿತ್ಸೆಗೆ ಅವರು ಸ್ಪಂದಿಸ್ತಾನೂ ಕೂಡ ಇದ್ರು. ಆದರೆ ಕೊನೆಯ ದಿನಗಳಲ್ಲಿ ಅವರು ಚಿಕಿತ್ಸೆಗೆ ಸ್ಪಂದಿಸ್ತಾನೂ ಇರಲಿಲ್ಲ. ಜೊತೆಗೆ ಚಿಕಿತ್ಸೆಯನ್ನ ಕೊಟ್ಟ ಮಾತ್ರಕ್ಕೆ ಅವ್ರನ್ನ ಉಳಿಸಬಹುದು ಎನ್ನುವಂಥ ಸ್ಥಿತಿಯೂ ಕೂಡ ಇರಲಿಲ್ಲ. ಆ ಕಾರಣಕ್ಕಾಗಿ 3-4 ವರ್ಷಗಳ ಕಾಲ ನಿರಂತರವಾದಂಥ ಚಿಕಿತ್ಸೆಯ ಬಳಿಕ Harish Roy ವಿಧಿವಶರಾಗಿದ್ದಾರೆ. ಓರ್ವ ಒಳ್ಳೆಯ ನಟನನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಒಂದು ವೇಳೆ Harish Roy ಅವರಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಡಿಯೋಗಳನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಅಂದ್ರೆ ಬೇರೆ ಬೇರೆ ಸಂದರ್ಶನಗಳನ್ನು ಕೊಟ್ಟಿದ್ರು, ಅವರು ನೆರವನ್ನ ಬಯಸ್ತಾ ಇದ್ರು, ನನಗೆ ಸಹಾಯ ಬೇಕು ಎನ್ನುವ ರೀತಿಯಲ್ಲೂ ಕೂಡ ಅವ್ರು ಕೇಳ್ಕೊಳ್ತಾ ಇದ್ರು. ಆದ್ರೆ Harish Roy ಒಂದು ಕಾಲದಲ್ಲಿ ಅಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಶ್ರೀಮಂತ ಕುಟುಂಬದಿಂದಲೇ ಬಂದಂಥವರು. ಅವರು ಬಾಲ್ಯದಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ರು ಹಾಗೆ ಏನಾದರೂ ಕಂಟಿನ್ಯೂ ಆಗಿದ್ರೆ ಅವರ ಬದುಕು ಇವತ್ತು ಇಂತಹ ಪರಿಸ್ಥಿತಿಯಲ್ಲಿ ಅವರು ಇರ್ತಿರ್ಲಿಲ್ಲ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಹಾಗಾದ್ರೆ Harish Roy ಬದುಕು ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, Harish Roy ಮೂಲತಃ ಉಡುಪಿ ಭಾಗದವರು. ಅವರ ತಾಯಿಯ ಕಡೆಯವರದು ಚಿನ್ನದ ಅಂಗಡಿ ಇತ್ತು ಅಥವಾ ಚಿನ್ನದ ಬಿಸ್ನೆಸ್ ಅನ್ನ ಮಾಡ್ಕೊಂಡಿದ್ದಂಥವರು, ತುಂಬಾ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದಂಥ ಫ್ಯಾಮಿಲಿ. ಅವರ ತಂದೆ ವಿಚಾರಕ್ಕೆ ಬಂದ್ರೆ ಅವರ ತಂದೆ ಜಮೀನ್ದಾರರಾಗಿದ್ರು. ಅದಾದ ಬಳಿಕ ಉಳುವವನೇ ಭೂಮಿಯ ಒಡೆಯ ಎನ್ನುವಂಥ ಇದು ಬಂದಂಥ ಸಂದರ್ಭದಲ್ಲಿ ಅವರ ತಂದೆ ಜಮೀನನ್ನ ಒಂದಷ್ಟು ಕಳ್ಕೊಳ್ತಾರೆ. ಆದರೆ ಬಾಲ್ಯದಲ್ಲೇ ಅವರ ಕುಟುಂಬದವರು ಚಿನ್ನದ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಂಥ ಕಾರಣಕ್ಕಾಗಿ, ತಂದೆ ಬಳಿ ಒಂದಷ್ಟು ಜಮೀನು ಕೂಡ ಉಳ್ಕೊಂಡ ಕಾರಣಕ್ಕಾಗಿ ಫೈನಾನ್ಷಿಯಲಿ ತೀರಾ ಪರಿತಪಿಸುವಂತ ಪರಿಸ್ಥಿತಿ ಅಥವಾ ಕಷ್ಟ ಅಂತದೇನು ಕೂಡ ಇರಲಿಲ್ಲ. Harish Rai SSLC ಇದ್ದಂಥ ಸಂದರ್ಭದಲ್ಲೇ ತಮ್ಮ ಊರನ್ನ ಬಿಟ್ಟು ಬಾಂಬೆ ಕಡೆಗೆ ಹೋಗ್ತಾರೆ. ಸ್ವತಃ ಅವರೇ ಒಂದು ಸಂದರ್ಶನದಲ್ಲಿ ಮಾತನಾಡುವಾಗ ಒಂದು ಮಾತನ್ನ ಹೇಳ್ತಾರೆ, ನಾವು ಬಾಲ್ಯದಲ್ಲಿ ಇದ್ದ ಸಂದರ್ಭದಲ್ಲಿ ನಮಗೆ ಆ ಪ್ರಬುದ್ಧತೆ ಇರೋದಿಲ್ಲ, ನಾವು ಏನು ಮಾಡ್ತಿದ್ದೀವಿ ಅನ್ನೋದ್ರ ಅರಿವು ಕೂಡ ಇರೋದಿಲ್ಲ. ಆ ಒಂದಷ್ಟು ತಪ್ಪನ್ನ ಮಾಡ್ತೀವಿ, ಮಾಡಬಾರ್ದಂಥ ಕೆಲಸವನ್ನ ಮಾಡ್ತೀವಿ. ಆಗ ನಮಗೆ ಗುರುವಾಗಿದ್ದಂಥವ್ರು ಅಥವಾ ಮೇಷ್ಟ್ರುಗಳು ತಿದ್ದಿ ಬುದ್ಧಿಯನ್ನ ಹೇಳಬೇಕೇ ಹೊರತಾಗಿ ನಮ್ಮನ್ನ ಹೆದರಿಸೋದು ಅಥವಾ ಬದುಕು ಹಾಳು ಮಾಡುವ ರೀತಿಯಲ್ಲಿ ಮಾತಾಡಬಾರ್ದು. ಆದ್ರೆ ನನ್ನ ಬದುಕಿನಲ್ಲಿ ಹಾಗಾಗ್ಬಿಡ್ತು, ನನಗೆ ಸ್ಕೂಲ್ ಮೇಷ್ಟ್ರು ವಿಪರೀತವಾಗಿ ಹೆದರಿಸ್ಬಿಟ್ರು. ಆ ಕಾರಣಕ್ಕಾಗಿ ಹೆದರಿ ನಾನು ಊರನ್ನ ಬಿಟ್ಟು ಸೀದಾ ಬಾಂಬೆ ಕಡೆಗೆ ಹೋದೆ ಅಂತ ಹೇಳಿ. ಒಂದಷ್ಟು ಜನಕ್ಕೆ ಇದು ಸಿಲ್ಲಿ ಹಾಗೆ ಹೀಗೆ ಅನ್ಸ್ಬೋದು, ಆದ್ರೆ ತುಂಬಾ ಜನರ ಬದುಕಿನಲ್ಲಿ ಹಾಗಾಗಿರುತ್ತೆ. ಅದು ವಾಸ್ತವ ವಿಚಾರ ಕೂಡ ಹೌದು. ಆ ದಿನಗಳಲ್ಲಿ ಹರೀಶ್ ರಾಯ್ಗೆ ಏನಾದ್ರೂ ಸ್ಕೂಲ್ ಮೇಸ್ಟ್ರು ಹೆದರಿಸ್ದೆ ನೀಟಾಗಿ ಬುದ್ಧಿ ಮಾತನ್ನ ಹೇಳಿದ್ರೆ Harish Roy ಎಜುಕೇಶನ್ ಅಲ್ಲಿ ಮುಂದುವರೆದು ಇನ್ನೊಂದು ಯಾವುದೋ ಪೊಸಿಷನ್ ಅನ್ನ ಅಲಂಕರಿಸಿರ್ತಿದ್ರು ಏನೋ ಗೊತ್ತಿಲ್ಲ. ಆದ್ರೆ ಆಗ ಅವರ ಬದುಕು ಸ್ವಲ್ಪ ಮಟ್ಟಿಗೆ ಬದಲಾಗೋದಿಕ್ಕೆ ಶುರುವಾಗತ್ತೆ. ಸೀದಾ ಬಾಂಬೆ ಕಡೆಗೆ ಹೋಗ್ತಾರೆ. ಅಲ್ಲಿ ಒಂದಷ್ಟು ಪರಿಚಯಸ್ಥರ ಜೊತೆಗೆ ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ.
ಸಣ್ಣದಾಗಿ ಭೂಗತ ಲೋಕದ ಪರಿಚಯವೂ ಕೂಡ ಆಗತ್ತೆ. ಹೆಚ್ಚು ಕಡಿಮೆ 2 ವರ್ಷಗಳ ಕಾಲ ಬಾಂಬೆಯಲ್ಲಿ ಇರ್ತಾರೆ. ಅದಾದ ನಂತರ ಅವರು ಉಡುಪಿಗೆ ಮತ್ತೆ ವಾಪಸ್ ಬರ್ತಾರೆ. ಬಂದ ನಂತರವೂ ಕೂಡ ಅವರ ಬದುಕು ಬಹಳ ಚೆನ್ನಾಗಿರುತ್ತೆ. ಅವರು ಚಿನ್ನದ ಅಂಗಡಿ ಇರುತ್ತೆ, ಚಿನ್ನದ ಬಿಸ್ನೆಸ್ ಅನ್ನ ಮಾಡ್ತಿರ್ತಾರೆ, ಸಾಲ ಕೊಡುವಂತ ಕೆಲಸ ಅಂತದೆಲ್ಲವನ್ನೂ ಕೂಡ ಮಾಡ್ಕೊಂಡಿರ್ತಾರೆ. ಆದ್ರೆ ಆಗ ಒಂದಷ್ಟು ಸಹವಾಸ ದೋಷವೋ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಗೊತ್ತಿಲ್ಲ, ಸಣ್ಣದಾಗಿ ರೌಡಿಸಂ ಅಥವಾ ಹೊಡೆದಾಟ ಅಂಥದ್ರಲ್ಲೆಲ್ಲೂ ಕೂಡ Harish Roy ಭಾಗಿಯಾಗುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಬರೀ ಅಂಥದ್ರಲ್ಲೇ Harish Roy ಹೆಸರೆಲ್ಲವೂ ಕೂಡ ಕೇಳಿ ಬರ್ತಾ ಇರುತ್ತೆ. ಹೀಗಾಗಿ Harish Roy ಏನ್ ಮಾಡ್ತಾರೆ, ನಾನು ಬದಲಾಗಬೇಕು ಎನ್ನುವಂತ ಕಾರಣಕ್ಕಾಗಿ ಸೀದಾ ಅವರ ಊರನ್ನ ಬಿಟ್ಟು ಬೆಂಗಳೂರು ಕಡೆಗೆ ಬರ್ತಾರೆ. ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಯಾರೋ ಸ್ನೇಹಿತನ ಮೂಲಕ ಉಪೇಂದ್ರ ಅವರ ಪರಿಚಯ ಆಗತ್ತೆ. ಆಗ ನಟ ಉಪೇಂದ್ರ ಓಂ ಸಿನಿಮಾವನ್ನ ಮಾಡ್ತಿರ್ತಾರೆ. ಅದರ ಸಿನಿಮಾದಲ್ಲಿ ನಿಮಗೆ ಗೊತ್ತು, ಸಾಕಷ್ಟು ರೌಡಿಗಳ ಪಾತ್ರ ಬರುತ್ತೆ. ಹೀಗಾಗಿ ಆ ಪಾತ್ರವನ್ನ ನಿಭಾಯಿಸೋದಿಕ್ಕೆ ಅಂಥವರನ್ನೇ ಹುಡುಕ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಸಿಕ್ಕಿದ್ದೆ Harish Roy. Harish Roy ಅವರ ಮೂಲ ಹೆಸರು ಹರೀಶ್ ಆಚಾರ್ಯ. ಆದ್ರೆ ಆ ಸಿನಿಮಾದಿಂದಾಗಿ Harish Roy ಎನ್ನುವ ರೀತಿಯಲ್ಲೇ ಹರೀಶ್ ಬದಲಾಗಿ ಬಿಡ್ತಾರೆ. ಕಾರಣ, ಓಂ ಸಿನಿಮಾದ ಡಾನ್ ರಾಯ್ ಪಾತ್ರ ಅಂದ್ರೆ ಮುತ್ತಪ್ಪ ರೈ ಅವರ ಪಾತ್ರ ಹರೀಶ್ ರಾಯ್ಗೆ ಒಳ್ಳೆ ಹೆಸರನ್ನ ತಂದು ಕೊಡುತ್ತೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಟ್ಟಿಯಾಗಿ ನೆಲೆ ಊರುವಂತೆ ಮಾಡಿಬಿಡುತ್ತೆ. ತುಂಬಾ ಜನ ಅಂದ್ಕೊಂಡಿದ್ದಾರೆ ಅವರ ಹೆಸರು ಹರೀಶ್ ರೈ ಇರಬೇಕು, ಅದು ರಾಯ್ ಆಗಿ ಬದಲಾಗಿರಬೇಕು ಅಂತ ಹೇಳಿ. ಆದ್ರೆ ಅಲ್ಲ, ಡಾನ್ ರಾಯ್ ಪಾತ್ರವನ್ನ ಮಾಡಿದ ಕಾರಣಕ್ಕಾಗಿ ಅವರ ಹೆಸರು Harish Roy ಆಗಿ ಬದಲಾಗಿ ಹೋಗುತ್ತೆ. ಅಂದ್ರಿಂದ Harish Roy ಹಿಂತಿರುಗಿ ನೋಡಿದ್ದು ಇಲ್ಲವೇ ಇಲ್ಲ. ಸಾಲು ಸಾಲು ಸಿನಿಮಾಗಳ ಅಭಿನಯಿಸ್ತಾ ಹೋಗ್ತಾರೆ. ಬಹಳ ದೊಡ್ಡ ದೊಡ್ಡ ಪಾತ್ರಗಳು ಅಲ್ಲದೆ ಇದ್ದರೂ ಕೂಡ ಖಳನಾಯಕನ ಪಾತ್ರದ ಮೂಲಕ ಛಾಪು ಮೂಡಿಸಿದಂಥವರು. ಆಗಿನ ಕಾಲದ ಬಹುತೇಕ ಸ್ಟಾರ್ ನಟರ ಜೊತೆಗೆ ಅಭಿನಯಿಸಿದಂಥವರು Harish Roy. ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ಪ್ರೀತಿಸಿ ಮದುವೆ ಆಗ್ತಾರೆ, ಇಬ್ರು ಮಕ್ಕಳು ಕೂಡ ಇರ್ತಾರೆ, ತಕ್ಕ ಮಟ್ಟಿಗೆ ಬದುಕೆಲ್ಲವೂ ಕೂಡ ಸಾಕ್ತಿರತ್ತೆ. ಆದ್ರೆ ಕಾಲ ಬದಲಾದಂತೆ ಹೊಸ ಹೊಸ ನಟರ ಎಂಟ್ರಿ ಆಗತ್ತೆ. ಹೀಗಾಗಿ ಒಂದಷ್ಟು ಅವಕಾಶಗಳ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗತ್ತೆ. ಆದ್ರೂ ಕೂಡ ಜೀವನಕ್ಕೆ ತೀರಾ ತೊಂದರೆ ಅಂತಹ ಪರಿಸ್ಥಿತಿಯನ್ನು ಇರೋದಿಲ್ಲ. ಹಾಗೆ Harish Roy ಅವರ ಬದುಕಿನಲ್ಲಿ ಇನ್ನೊಂದು ಘಟನೆಯೂ ಕೂಡ ಘಟಿಸಿರುತ್ತೆ. ಸ್ವತಃ ಅವರೇ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ಆಗ್ಲೇ ಪ್ರಸ್ತಾಪ ಮಾಡಿದ್ನಲ್ಲ, ಅವರು ಉಡುಪಿಯಲ್ಲಿದ್ದ ಸಂದರ್ಭದಲ್ಲಿ ಈ ರೌಡಿಸಮ್ಮು ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಅವರು ಗುರುತಿಸ್ಕೊಂಡಿದ್ರು. ಆಗ ಜೈರಾಮ್ ಎನ್ನುವಂತ ಮೇಷ್ಟ್ರೊಬ್ಬರ ಕೊಲೆ ಆಗಿರುತ್ತೆ. ಕೊಲೆ ಆದಂತ ಸಂದರ್ಭದಲ್ಲಿ ಅದರಲ್ಲೂ ಕೂಡ Harish Roy ಅವರ ಹೆಸರು ಕೇಳಿ ಬಂದಿರುತ್ತೆ. Harish Roy ಅದೆಲ್ಲವನ್ನೂ ಕೂಡ ಮರೆತು ಸೀದಾ ಬೆಂಗಳೂರಿಗೆ ಬಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಸಾಲು ಸಾಲು ಸಿನಿಮಾ ಅವಕಾಶಗಳು ಬರ್ತಾ ಇರತ್ತೆ. ಹಾಗಿದ್ದಂತ ಸಂದರ್ಭದಲ್ಲಿ 2003ರಲ್ಲಿ ಒಂದು ತೀರ್ಪು ಬರುತ್ತೆ. ಅದು Harish Roy ಅಪರಾಧಿ, ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಾ ಇದ್ದೀವಿ ಎನ್ನುವಂತ ತೀರ್ಪು. ಉಡುಪಿ ಜಿಲ್ಲಾ ಸೆಷನ್ ಕೋರ್ಟ್ ಇಂದ ಅಂಥದ್ದೊಂದು ತೀರ್ಪು ಬಂದಿರುತ್ತೆ. ಹೀಗಾಗಿ Harish Roy ಆಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. ಆರಂಭದಲ್ಲಿ ಜಿಲ್ಲಾ ನ್ಯಾಯ ಜೈಲು, ಅದಾದ ಬಳಿಕ ಪರಪ್ಪನ ಅಗ್ರಹಾರ ಜೈಲು. ಹೆಚ್ಚು ಕಡಿಮೆ 9 ತಿಂಗಳು Harish Roy ಜೈಲಿನಲ್ಲೂ ಕೂಡ ಇದ್ರು.
ಆಗ ಅವರಿಗೆ ಆ ಜೈಲಿನಲ್ಲೇ ಮುತ್ತಪ್ಪ ರೈ ಪರಿಚಯ ಆಗತ್ತೆ. ಮುತ್ತಪ್ಪ ರೈ ತಮ್ಮ ವಕೀಲರ ಮೂಲಕ Harish Roy ಅವರಿಗೆ ಸಹಾಯವನ್ನ ಮಾಡ್ತಾರೆ. ಹೀಗಾಗಿ Harish Roy ಆ ಪ್ರಕರಣದಿಂದ ಖುಲಾಸೆಗೊಳ್ತಾರೆ. ಅಂದ್ರೆ ಆ ಸ್ಪಾಟ್ನಲ್ಲಿ ನಾನು ಇರ್ಲಿಲ್ಲ ಎನ್ನುವ ರೀತಿಯಲ್ಲಿ ಅವರ ವಕೀಲರು ಆ ಸಂದರ್ಭದ ವಾದಿಸ್ತಾರೆ. ಅಂದ್ರೆ Harish Roy ಬದುಕಲ್ಲಿ ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಒಂದು ರೀತಿಯಲ್ಲಿ ಅವರ ಬದುಕೆ ಸಿನಿಮಾ ರೀತಿಯಲ್ಲಿ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರ ನಡುವೆಯೂ ಕೂಡ ಸಾಕಷ್ಟು ಸಿನಿಮಾಗಳನ್ನ ಮಾಡಿಕೊಂಡು ಆರಾಮಾಗಿ ಇದ್ದಂಥವರು Harish Roy. ಸಿಕ್ಕಷ್ಟು ಅವಕಾಶಗಳನ್ನ ಬಳಸಿಕೊಂಡು ಜೀವನವನ್ನ ಸಾಗಿಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಆಗಲೇ ಅವರ ಬದುಕಿನಲ್ಲಿ ಮಹಾ ತಿರುವು ಅಂದ್ರೆ ಈ ಥೈರಾಯ್ಡ್ ಕ್ಯಾನ್ಸರ್ ಎನ್ನುವಂತ ರಾಕ್ಷಸನ ಎಂಟ್ರಿ ಆಗತ್ತೆ. ಅದಾದ ಬಳಿಕ ಏನೆಲ್ಲ ಆಯ್ತು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.